ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿಯ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವ ಮತ್ತು ರಥೋತ್ಸವ ಸುಕ್ಷೇತ್ರ ತುಕ್ಕಾನಟ್ಟಿ ಗ್ರಾಮದ ಶಕ್ತಿ ದೇವತೆ ಶ್ರೀ ಲಕ್ಷ್ಮೀ ದೇವಿಯ ಹಸಿರು ಹಬ್ಬ ಹಾಗೂ ರಥೋತ್ಸವವು ಅತಿ ವಿಜೃಂಭಣೆಯಿಂದ ನೆರವೇರಿತು. ಸೋಮವಾರ ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿವಿಧ ವಾದ್ಯಮೇಳ ಹಾಗೂ ಧ್ವನಿವರ್ಧಕಗಳೊಂದಿಗೆ ಅರಿಶಿನ ಭಂಡಾರ ಎರಚುವುದರೊಂದಿಗೆ ರಥೋತ್ಸವವು ಲಕ್ಷ್ಮೀ ದೇವಿ ದೇವಸ್ಥಾನದಿಂದ ಗ್ರಾಮದ ಮುಖ್ಯ ವೃತ್ತ ಹಾಗೂ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದವರೆಗೆ ನಡೆಯಿತು. ಹಾಗೂ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳವಾರ ದೇವಿಗೆ ನೈವೇದ್ಯ ಉಡಿ ತುಂಬುವುದು ಹಾಗೂ ತಾಯಿಯ ದರ್ಶನ, ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ, ಸಾಮಾಜಿಕ ನಾಟಕಗಳು ಮತ್ತು ಕುದುರೆ ಷರತ್ತು, ಎತ್ತಿನ ಷರತ್ತು ನಡೆದವು. ಮತ್ತು ಸುತ್ತಮುತ್ತಲಿನ ಬೇರೆ ಬೇರೆ ಗ್ರಾಮದ ಸಹಸ್ರಾರು ಭಕ್ತಾದಿಗಳು ದೇವಿಯ ದರ್ಶನ ಪಡೆದರು. ಮೂರನೇ ವರ್ಷದ ರಥೋತ್ಸವದ ಉದ್ಘಾಟನೆಯನ್ನ ಹಾಗೂ ಪ್ರಸಾದದ ವ್ಯವಸ್ಥೆಯನ್ನ ಅರಭಾವಿ ಕ್ಷೇತ್ರದ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ನೆರವೇರಿಸಿದ್ರು. ಜಾತ್ರೆಯ ಮುಖ್ಯಸ್ಥರಾದ ಕಮಿಟಿ ಎಪ್ಪತ್ತೆರಡು ಖಾತೆಯ ಬಾಪು ಹುಲ್ಕುಂದ ತಮ್ಮಣ್ಣ ಬಾಗೇವಾಡಿ ಮತ್ತು ಯಮನಪ್ಪ ಗದಾಡಿ ಹಾಗೂ ಊರಿನ ಹಿರಿಯರು ಹಾಗೂ ಎಲ್ಲ ಮುಖಂಡರು ಸೇರಿ ಜಾತ್ರೆಯನ್ನ ಅತಿ ವಿಜೃಂಭಣೆಯಿಂದ ನೆರವೇರಿಸಿದ್ರು.
ಇವರಾದ್ರೂ ಕೂಡ ಐದುನೂರ ಒಂದು ರೂಪಾಯಿ ಕೊಡ್ತಾರೆ. ಪಾಮಂದನಿ ಇವರಾದ್ರೂ ಕೂಡ ಒಂದು ನೂರು ರೂಪಾಯಿ ಕೊಡ್ತಾರೆ. ತುಂಬಾ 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 ಧನ್ಯವಾದಗಳು. ಆದ್ರೂ ಕೂಡ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು.
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿಯಲ್ಲಿ ಪ್ರತಿ ವರ್ಷದಂತೆ ಹದಿನಾರು ಹದಿನೇಳು ಹದಿನಾರನೇ ತಾರೀಕು ರಥೋತ್ಸವ ಇರುತ್ತೆ. ಹದಿನೇಳು ತಾರೀಕು ಲಕ್ಷ್ಮೀದೇವಿ ಜಾತ್ರೆ ಇರುತ್ತೆ. ಆ ಜಾತ್ರೆ ನಿಮಿತ್ತವಾಗಿ ಸಾಯಂಕಾಲ.
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಇದೇ ದಿನಾಂಕ ಹದಿನಾರು ಮತ್ತು ಹದಿನೇಳನೇ ತಾರೀಕು ಅತಿ ವಿಜೃಂಭಣೆಯಿಂದ ಜರುಗುವುದು. ಹದಿನಾಲ್ಕು ಹದಿನಾರನೆಯ ತಾರೀಕು ಸೋಮವಾರ ಬೆಳಗ್ಗೆ ತೇರು ಎಳೆಯುವುದರ ಮುಖಾಂತರ ತುಕ್ಕಾನಟ್ಟಿ ಗ್ರಾಮದಲ್ಲಿ ವಿವಿಧ ಬೀದಿಗಳಲ್ಲಿ ಹಾಯ್ದು ಶ್ರೀ ಕೆರಸಿದ್ದೇಶ್ವರ.
ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಜಾತ್ರೆ ನಿಮಿತ್ತವಾಗಿ ಹದಿನಾರನೇ ತಾರೀಕು ಶ್ರೀ ಬಾಲಚಂದ್ರ.
ಗೋಕಾಕ್ ತಾಲೂಕು ತುಕ್ಕಾನಟ್ಟಿ ಗ್ರಾಮದಲ್ಲಿ ಲಕ್ಷ್ಮೀದೇವಿ ಜಾತ್ರೆ ನಿಮಿತ್ತ ಪ್ರತಿ ವರ್ಷ ಆ, ಯಾವ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಈ ವಿಜೃಂಭಣೆ ಯಾವ ರೀತಿ ಆಕೈತಿ ಅಂದ್ರೆ, ಇಡೀ ನಮ್ಮ ಕರ್ನಾಟಕದ ಬ- ಮೂಲೆ ಮೂಲೆಗಳಿಂದನೂ ಜನರು ಬಂದಿರ್ತಾರ ಮತ್ತು ಆ ಮಹಾರಾಷ್ಟ್ರದಿಂದನೂ ಜನ ಬರ್ತಾರ. ಮತ್ತು ನಮ್ಮಲ್ಲಿರುವಂಥ ಹೆಣ್ಣು ಮಕ್ಕಳನ್ನ ಹೊರಗೆ ಕಳಿಸಿದ್ರು ಅವರು ಸಹ ಇಲ್ಲಿ ನಮ್ಮ ಜಾತ್ರೆಗೆ ಬಾ ಹೊಟ್ಟೆ ತಪ್ಸಲ್ದನ ಬರ್ತಾರೋ. ಇವತ್ತು ಮಹಾರಾಷ್ಟ್ರದಲ್ಲಿ ಕೂಲಿಗಾಗಿ ಹೋಗೋರು ಇರ್ಬೋದು, ಅವರಾದ್ರೂ ಪ್ರತಿ ನಮ್ಮ ವರ್ಷದಲ್ಲಿ ಒಂದಿನ ಏನು ಬಂದಿರ್ತಾರೋ ಈ ಜಾತ್ರೆಗೆ ಎಲ್ಲರೂ ಬಂದಿರ್ತಾರೋ. ಇದು ಯಾವ ರೀತಿ ನಡೀತೈತಪ್ಪ ಅಂತಂದ್ರೆ, ಹದಿನಾರನೇ ತಾರೀಕು ನಮ್ಮ ರಥೋತ್ಸವ ಇರ್ತೈತಿ. ಆ ರಥೋತ್ಸವಕ್ಕೆ ನಮ್ಮ ಶಾಸಕರಾದಂಥ ಬಾಲಚಂದ್ರ ಜಾರಕಿಹೊಳಿ ಅವರು ಉದ್ಘಾಟನೆ ಮಾಡಿ ಕಿಶಿಂದ ಆ ಎಲ್ಲ ಅವತ್ತಿನ ಒಂದು ಸೋಮವಾರ ದಿನದ ಅನ್ನ ಪ್ರಸಾದ ಕೂಡ ಅವರೇ ನೋಡ್ಕೊಂತಿರ್ತಾರೋ. ಆ ಜಾತ್ರೆ ಬಹಳ ವಿಜೃಂಭಣೆಯಿಂದ ಆಕೈತಿ. ಆ ಜಾತ್ರೆ ರಥೋತ್ಸವ ಇಲ್ಲಿ ನಮ್ಮ ಕೃಷಿ.
ನಮ್ಮ ಲಕ್ಷ್ಮೀದೇವಿ ಜಾತ್ರೆ ಹದಿನಾರು ತಾರೀಕು ಅಂದ್ರೆ ಹದಿನೇಳು ತಾರೀಕು ತನಕ. ಹದಿನಾರು ತಾರೀಕು ತೇರು ತೇರು ಒಂದು ಇರ್ತದೆ. ಹದಿನೇಳು ತಾರೀಕು ಹಸ್ರಬ್ಬ ಲಕ್ಕಮ್ಮ ಜಾತ್ರೆ ಇರ್ತದೆ. ಹದಿನೆಂಟು ತಾರೀಕು ಸರ್ತು ಇರ್ತದೆ.
ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದ ಲಕ್ಷ್ಮೀ ದೇವಿ ಜಾತ್ರೆ ನಿಮಿತ್ತವಾಗಿ ಹದಿನಾರು ಹದಿನೇಳನೇ ತಾರೀಕು ಇಡೀ ಕರ್ನಾಟಕ ಮಹಾರಾಷ್ಟ್ರ ಮಂದಿ ಎಲ್ಲ ಚೊಕ್ಕ ನಮ್ಮ ಲಕ್ಷ್ಮೀ ದೇವಿಗೆ ಆಗಮಿಸ್ತಾರೋ. ಎಲ್ಲ ಭಕ್ತಾದಿಗಳು ಬಂದು ಕಿಶಿಂದ ಶಾಂತೂತ್ ಮಾಡಿ ಕಿಶಿಂದ ಆರ್ಕೆಸ್ಟ್ರಾ ಎಲ್ಲ ಕಡೆ ನಾಟಕ ಇರ್ತಾವೆ, ನೋಡ್ಕೊಂಡು ಕಿಶಿಂದ ಶಾಂತದ ಸರ್ತದಾವು. ಮತ್ತು ಇದನ್ನೆಲ್ಲ ಇಪ್ಪತ್ತು ವರ್ಷಗಟ್ಟಲೆ ಸದೇಶ್ ಸದೇಶ್ ಸಾವ್ಕಾರ, ಬಾಲಚಂದ್ರ ಸಾವ್ಕಾರ ಇದನ್ನೆಲ್ಲ ಚೊಕ್ಕ ನೋಡ್ಕೋತ ಅವರು ಬಂದು ಹೋಗ್ಯಾರ. ಪ್ರತಿ ವರ್ಷ ಬರ್ತಾರೋ, ಪ್ರತಿ ವರ್ಷ ಸತೀಶ್ ಸಾವ್ಕಾರ ಬರ್ತಾನೋ, ಬಾಲಚಂದ್ರ ಸಾವ್ಕಾರ ಬರ್ತಾನೋ. ಈಗ ಒಂದು ಎರಡು ವರ್ಷ ಬಂದಿಲ್ಲ ಸತೀಶ್ ಸಾವ್ಕಾರ. ನಾವು ನಾಳೆ ರವಿವಾರ ದಿವಸ ಹೋಗಿ ಭೇಟಿ ಆಗ್ಬೇಕಾಗೈತಿ. ಇದನ್ನೆಲ್ಲ ಇಡೀ ಕರ್ನಾಟಕ ಮಹಾರಾಷ್ಟ್ರ ಅಂತ ಎಲ್ಲ ಬಂದ ಕಿಶಿಂದ ಬೆಳಗಾವಿ ಜಸ್ಟ್ ಅಲ್ಲ, ಕರ್ನಾಟಕ ಮಹಾರಾಷ್ಟ್ರದವ್ರು ಎಲ್ಲರೂ ಬರ್ತಾರೆ. ಲಕ್ಷ ದೀಡ್ ಲಕ್ಷ ಗಟ್ಟಲೆ ಮಂದಿ ಬಂದ ಜಾತ್ರೆ ಇದನ್ನು ಮಾಡ್ತಾರೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ತಮ್ಮ ಹೆಸರೇನು ಸರ್?
ಸಿದ್ದಪ್ಪ ಹಮ್ಮನವ್ರು.
Veerabhadra Kori, K T V news, Belagavi.